ನೋಡಿ, ಇದು ನೋಡಿ, ಇದು ನಮ್ಮ ಊರಿನ ರೋಡ್, ಇದು ಕಾಡಲ್ಲಿ. ಸೊ ಇದು hesina hannu ಅಂತ ಕರಿತೀವಿ. ಇಲ್ಲಿ ನೋಡಿ, ನಿಮಗೆ ಕಾಣಿಸ್ತಿರ್ಬೋದು, ಇದೆಲ್ಲ ಕಾಯಿ. ಇದು ನಮ್ಮೂರಲ್ಲಿ ಇದನ್ನು hesina hannu ಅಂತ ಕರಿತೀವಿ. ಕೆಲವೊಬ್ಬರು wild jack fruit ಅಂತ ಕರೀತಾರೆ. ತುಳುವಲ್ಲಿ ಇದು ಪೆಜತ ಕಾಯಿ ಅಂತಲೂ ಕರೀತಾರೆ. ಇದು ಬಹಳ ಚೆನ್ನಾಗಿರುವಂಥ ಹಣ್ಣಿದು, ಕಾಡಲ್ಲಿ ಬೆಳೆಯುತ್ತೆ. ಇದೊಂಥರ ಹಲಸಿನ ಹಣ್ಣಿನ ರೂಪನೇ. ಇಲ್ಲಿ ನೋಡಿ, ಇದನ್ನು ಓಪನ್ ಮಾಡ್ತೀನಿ ನೋಡಿ. ಈಗೆಲ್ಲ ಮಂಗಗಳು ತಿಂದು ತಿಂದು ಹಾಳು ಮಾಡಿದ್ದಾವೆ. ಇದನ್ನು ನೀವು ಹೊರಗಡೆ ತೆಗೆದ್ರೆ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿ ನೋಡಿ, ತುಂಬ ಸೂಪರಾಗಿರುತ್ತೆ. ಇಲ್ಲಿ ನೋಡಿ, ಇದನ್ನು ಆ್ಯಕ್ಚುಲಿ ತಿನ್ನಬೇಕು ನಾವು. ಕಾಡಲ್ಲಿ ಬೆಳೆಯುವಂಥ ಎಲ್ಲ ವಸ್ತುಗಳು ಕೂಡ ನಮಗೆ ಹೆಲ್ಪ್ಫುಲ್ಲೇ. ಸೊ ಇದನ್ನು ತಿಂದರೆ ರಕ್ತದ LDL ಮಟ್ಟ ಹೆಚ್ಚಾಗುತ್ತಂತೆ, ರೋಗ ನಿರೋಧಕ ಶಕ್ತಿಗಳು ನಮ್ಮ ದೇಹದಲ್ಲಿ ಸಮೃದ್ಧ ಆಗುತ್ತೆ, ಹೃದಯ ಕಾಯಿಲೆಗಳ ಅಪಾಯವನ್ನು ಇದು ಕಡಿಮೆ ಮಾಡುತ್ತಂತೆ. ಕೆಲವೊಬ್ಬರಿಗೆ ಉರಿಯೂತ ಇರುತ್ತೆ, ಅದೆಲ್ಲವೂ ಕೂಡ ಇದರಲ್ಲಿ ನಿವಾರಣೆ ಆಗುತ್ತೆ ಅಂತ ಹೇಳಿ ಸೈನ್ಸ್ ಹೇಳುತ್ತೆ. ನೋಡಿ, ನಾವೆಲ್ಲ ಚಿಕ್ಕವರಿರುವಾಗಿಂದಲೂ ಇದನ್ನು ಈ ಒಂಥರ ಮಳೆಗಾಲ ಶುರುವಾಗುವ ಮುಂಚೆ ಬೇಸಿಗೆಗಾಲ ಇರುತ್ತಲ್ಲ, ಅವಾಗೆಲ್ಲ ರಜೆಯ ಮಜವನ್ನು ಈ ಹಣ್ಣುಗಳಿಂದ ಅನುಭವಿಸ್ತಾ ಇದ್ವಿ. ನೋಡಿ ಹೆಂಗಿದೆ ನೋಡಿ, ಮುಳ್ಳು ಮುಳ್ಳಿರುತ್ತೆ. ಅದ್ರ ಮರವನ್ನು ತೋರಿಸೋಣ, ಅಲ್ಲಿದೆ ನೋಡಿ ಅದ್ರ ಮರ, ಇದು ಹಂಗಿದೆ ನೋಡಿ, ಹಿಡ್ಕೊಂಡಿದೆ. ಮಂಗಗಳು ಈಗೀಗ ತುಂಬ ಇದನ್ನೆಲ್ಲ ತಿಂದು ತಿಂದು ಹಾಳು ಮಾಡ್ತಿದ್ದಾವೆ. ಮನುಷ್ಯರು ಬಹುಶಃ ನಾವೆಲ್ಲ ಸಿಟಿಗೆ ಹೋಗ್ಬಿಟ್ಟು ಇದನ್ನೆಲ್ಲ ತಿಂತಾ ಇಲ್ಲ. ನಾನು ದಾರಿ ಮೇಲೆ ಹೋಗ್ತಿರ್ಬೇಕಾದ್ರೆ ಇಷ್ಟೊಂದು ಸಿಕ್ತು, ಕಾರಿಗೆ ಹಾಕೊಂಡಿದ್ದೀನಿ ನೋಡಿ. ಸೊ ನಿಮ್ಮೂರಲ್ಲೂ ಇದಕ್ಕೆ ಏನಂತ ಕರೀತಾರೆ, ನೀವು ಇದನ್ನು ತಿಂದಿದ್ದೀರಾ, ತಿಂದರೆ ಅದರ ರುಚಿ ಹೆಂಗಿತ್ತು ಎಲ್ಲವನ್ನ ಹೇಳಿ. ಸೊ ನಾನಂತೂ ಈಗ ತಿಂತಾ ಇದ್ದೀನಿ. ಆದಷ್ಟು ನಮ್ಮ ಮಕ್ಕಳಿಗೆ ಇದನ್ನು ತಿನ್ಸೋಣ, ಕೊಡೋಣ. ಸೊ ಇದೆಲ್ಲ ಕಾಡು ಕೊಡುವಂತಹ ವರ, ಇದು ನಮಗೆ ಕಾಡು ಕೊಡುವಂತಹ ಫ್ರೂಟ್ಸು. ಹಾಗಾಗಿ ಇದು ಕಾಡಿನ ಹಲಸಿನ ಹಣ್ಣು.